Hi friends, ಎಲ್ಲರಿಗೂ ನಮಸ್ತೆ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಲ್ವಾ? ಯಾರೆಲ್ಲ ಬಂದು ಈ ಟೈಮಲ್ಲಿ ಈ ವಿಡಿಯೋನ ಕ್ಲಿಕ್ ಮಾಡಿ ನೋಡ್ತಾ ಇದ್ದಾರೋ ಅವರಿಗೋಸ್ಕರ ಯೂನಿವರ್ಸ್ ಕಡೆಯಿಂದ ಇರುವಂತಹ ಮೆಸೇಜಸ್ ಇಲ್ಲಿ ಬಂದಿರುತ್ತೆ. ಆ್ಯಂಡ್ ಇದು ಬಂದು ಕಲೆಕ್ಟಿವ್ ಟೈಮ್ಲೆಸ್ ರೀಡಿಂಗ್ ಆಗಿರುತ್ತೆ. ಯಾರು ಯಾವಾಗ ಬಂದು ನೋಡ್ತಿರೋ ಆ ಟೈಮ್ಗೆ ಇದು ಮ್ಯಾಚ್ ಆಗುವಂಥದ್ದಿರುತ್ತೆ. ಆ್ಯಂಡ್ ಇದು ಒಂದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ಯಾರಿಗೆ ಎಷ್ಟು ಮ್ಯಾಚ್ ಆಗುತ್ತೋ ಅಷ್ಟನ್ನು ಮಾತ್ರ ತಗೊಳ್ಳಿ. ರೆಸೊನೇಟ್ ಆಗದೆ ಇರೋವಂಥದ್ದನ್ನು ಪ್ಲೀಸ್ let go ಮಾಡಿ, ಬೇರೆಯವ್ರಿಗೋಸ್ಕರ ಆಗಿರುತ್ತೆ, ಅದನ್ನು ಬಿಟ್ಬಿಡಿ. ಓಕೆ, ಆ್ಯಂಡ್ ನಿಮಗೇನಾದರೂ ಪರ್ಸ್ನಲಾಗಿ ರೀಡಿಂಗ್ಸ್ ಬೇಕು ಅಂದರೆ ಇದು ಒಂದು ಕಲೆಕ್ಟಿವ್ ಎನರ್ಜಿ ಆಗಿರುತ್ತೆ. ಸೊ that ಪರ್ಸನಲಾಗಿ ನಮಗೆ ರೀಡಿಂಗ್ ಬೇಕು ಅಂತ ಅಂದರೆ ಅದು ಪೇಯ್ಡ್ ಆಗಿರುತ್ತೆ. ಡಿಸ್ಕ್ರಿಪ್ಷನಲ್ಲಿ ನಂದು ವಾಟ್ಸಪ್ ನಂಬರ್ ಇದೆ. ಸೊ that ಅದಕ್ಕೆ ನೀವು ಮೆಸೇಜ್ ಮಾಡಿದ್ರೆ ನಿಮ್ಮದು ಯಾವುದು ರೀಡಿಂಗ್ ಬೇಕು ಅಂತ ಹೇಳಿ ನೀವು ಕಾಲ್ ಮಾಡಿದ್ರೆ ಅದಕ್ಕೆ ಹೇಳಿದರೆ ವಾಯ್ಸ್ ರೆಕಾರ್ಡ್ ಮಾಡಿ ಕಳಿಸಿ ಇಂಥದ್ದು ರೀಡಿಂಗ್ ಬೇಕು ಅಂತ ಹೇಳಿ. ಆ ರೀಡಿಂಗಿಗೆ ಪೇಮೆಂಟ್ ಆದಮೇಲೆ ನಾನು ನಿಮ್ಮ ಅಪಾಯಿಂಟ್ಮೆಂಟ್ ಟೈಮಿಂಗ್ಸ್, ನನ್ನ ಅವೈಲಬಿಲಿಟಿ ಹೇಗಿದೆ ಅಂತ ನೋಡಿಕೊಂಡು ನಿಮಗೆ ಅಪಾಯಿಂಟ್ಮೆಂಟ್ನ ಫಿಕ್ಸ್ ಮಾಡ್ತೀನಿ. ಓಕೆ, ಸೊ that ನಿಮಗೇನಾದರೂ ರೆಮಿಡೀಸ್ ಏನಾದರೂ ಬೇಕು ಅಂತ ಅಂದರೆ, ಯಾವುದಾದ್ರೂ ಪ್ರಾಬ್ಲಮ್ ಇದೆ, ಕರಿಯರ್ ಇರ್ಬೋದು, ಬಿಸ್ನೆಸ್ ಇರ್ಬೋದು, love life ಇರ್ಬೋದು, ಫ್ರೆಂಡ್ಶಿಪ್ ಇರ್ಬೋದು, ಯಾವುದೇ ಒಂದು ವಿಷಯಕ್ಕೂ ನಿಮಗೆ ರೆಮಿಡೀಸ್ ಬೇಕು ಅಂತ ಇದ್ದರೆ ಪ್ಲೀಸ್ ಡಿಸ್ಕ್ರಿಪ್ಷನಲ್ಲಿರುವಂತಹ ನಂಬರ್ಗೆ ಮೆಸೇಜ್ ಮಾಡಿ. ಡಿಸ್ಕ್ರಿಪ್ಷನ್ ನಿಮ್ಮ ಡೇಟ್ ಆಫ್ ಬರ್ತ್ ಮತ್ತು ನೇಮ್ಗೋಸ್ಕರ ಅದನ್ನು ಚಾರ್ಜ್ ಮಾಡಿ ಎನರ್ಜೈಸ್ ಮಾಡಿ ನಿಮಗೆ ಕಳಿಸ್ಕೊಡ್ತೀನಿ. ಓಕೆನಾ? Thank you, thank you, thank you much. ನಿಮ್ಮ ಪರ್ಸನ್ ಯಾರನ್ನು ನೀವು ನೋಡ್ತಾ ಇದ್ದೀರೋ, ಯಾರಿಗೋಸ್ಕರ ನೋಡ್ತಾ ಇದ್ದೀರೋ ಅವರನ್ನು ಮನಸ್ಸಲ್ಲಿ ನೆನಪಿಸ್ಕೊಳ್ಳಿ ತರ್ಟಿ ಸೆಕೆಂಡ್ಸ್ ಅವ್ರಿಗೋಸ್ಕರ. ಸೊ ನೋಡೋಣ, past, present and future of this connection. ನಿಮ್ಮ ಮನಸ್ಸಲ್ಲಿ ಯಾರಿದ್ದಾರೋ ಅವ್ರಿಗೋಸ್ಕರ ಯೂನಿವರ್ಸ್ ಕಡೆಯಿಂದ ಇರುವಂತಹ message, past, present and future.
ಫ್ರೆಂಡ್ಸ್, ಇಲ್ಲಿ ನಿಮ್ಮ ಯಾರ ಬಗ್ಗೆ ನೀವು ಮನಸ್ಸಲ್ಲಿ ಇಟ್ಕೊಂಡು ಈ ವಿಡಿಯೋನ ನೋಡ್ತಾ ಇದ್ದೀರೋ ಅವರು ಬಂದು ಕಿಂಗ್ ಆಫ್ ಪೆಂಟಿಕಲ್ಸ್ ಎನರ್ಜಿನಲ್ಲಿರುವಂಥವ್ರು. ಅಂದರೆ ಅವರು ಫೈನಾನ್ಷಿಯಲಿ ಫಿಟ್ ಆಗಿರುವಂಥದ್ದು, ಒಳ್ಳೆ ಬಿಸ್ನೆಸ್ ಮೆನ್ ಆಗಿರ್ಬೋದು, ಅವರು ಕರಿಯರಲ್ಲಿ ತುಂಬ ಚೆನ್ನಾಗಿ ಸ್ಟ್ರಾಂಗಾಗಿ ಸೆಟಲ್ ಆಗಿರುವಂಥವ್ರಾಗಿರ್ತಾರೆ. ಓಕೆ, ಟಾರಸ್, ವರ್ಗೋ, ಕ್ಯಾಪ್ರಿಕಾರ್ನ್ ಯಾರು ಬೇಕಾದರೂ ಆಗಿರ್ಬೋದು. ಮೆಚೂರ್ಡ್ ಆಗಿರ್ತಾರೆ ಮತ್ತು ಅಷ್ಟೇ ಗ್ರೌಂಡೆಡ್ ಆಗಿರುತ್ತೆ. ಅವ್ರಿಗೆ ತುಂಬಾ ಬುದ್ಧಿವಂತಿಕೆ ಇರುತ್ತೆ, ವೆಲ್ದಿ ಪೀಪಲ್ ಆಗಿರ್ತಾರೆ, ಡಿಪ್ಲೊಮ್ಯಾಟಿಕ್ ಕೂಡ ಆಗಿರ್ತಾರೆ ಆ್ಯಂಡ್ ಬಿಸ್ನೆಸ್ ಮೆನ್ಸೇ ಇರ್ಬೋದು. ತುಂಬ ಇಲ್ಲಿ ಯಾರು ಬಂದು ನೋಡ್ತಾ ಇದ್ದೀರೋ ಅವರ ಪರ್ಸನ್ ಬಂದು ಬಿಸ್ನೆಸ್ ಮ್ಯಾನ್ ಆಗಿರ್ಬೋದು. ಮತ್ತು ಯಾವುದೇ ತೊಂದರೆ ಬಂದ್ರೂ ಅದನ್ನು ಫೇಸ್ ಮಾಡುವಂತಹ ಕೆಪಾಸಿಟಿ ಇರುವಂತಹ ಬುದ್ಧಿವಂತಿಕೆ, ತಾಳ್ಮೆ, ಧೈರ್ಯ ಏನೆಲ್ಲ ಹೇಳ್ತೀವಲ್ಲ ಆ ಥರ ಒಂದು ನೇಚರ್ ಇರುವಂತಹ ವ್ಯಕ್ತಿಯಾಗಿರ್ತಾರೆ. ಹೈ ಸ್ಟೇಟಸ್ ಇರುತ್ತೆ ಅವ್ರಿಗೆ, ಸೆಕ್ಯೂರಿಟಿ ಇರುತ್ತೆ. ಅಂದರೆ ಅವರ ಅಪ್ಪ, ಅಮ್ಮ, ತಾತ ಆ ಥರ ಏನಾದರೂ ಇದ್ದರೆ ಅವರು ಒಂದು ಏನು ಸ್ಟೆಬಿಲಿಟಿ ಇರುತ್ತೆ, ಒಂದು ತುಂಬ ಒಂದು ರಿಚ್ಚಾಗಿ ಚೆನ್ನಾಗಿರುವಂತಹ ಪರ್ಸನ್ನೇ ಆಗಿರ್ತಾರೆ. ಅವ್ರಿಗೆ ಯಾವುದೇ ರೀತಿಯಿಂದ ಏನೋ ಒಂದು ಡಿಪೆಂಡೆನ್ಸಿ ಇರುವಂಥದ್ದಿಲ್ಲ. ಅವ್ರು ಫೈನಾನ್ಷಿಯಲಿ ಫಿಟ್ ಆ್ಯಂಡ್ ಫೈನ್ ಆಗಿರುವಂತಹ ವ್ಯಕ್ತಿ ಆಗಿರ್ತಾರೆ. ಓಕೆ, ತುಂಬಾ ರಿಚ್ ಆಗಿರ್ತಾರೆ. ಅವರೇನು ನಾರ್ಮಲ್ ಪೀಪಲ್ ಅಲ್ಲ, ಒಟ್ಟಲ್ಲಿ ಅವ್ರದ್ದಕ್ಕೆ ಅವರೇ ದುಡ್ಕೊಳ್ಳುವಂತಹ ಒಳ್ಳೆ ಬಿಸ್ನೆಸ್ ಮೆನ್ ಆಗಿರ್ತಾರೆ ಅವರು. ಸ್ಟೇಟಸಲ್ಲೂ ಅಷ್ಟೇ, ಎಂಪೈ ಎಂಪರರ್ ಅಥವಾ ಎಂಪೈರ್ ಅಂತೀವಲ್ಲ ಆ ಥರ ಅವ್ರದ್ದೇ ಆದ ಒಂದು ಸಾಮ್ರಾಜ್ಯದಲ್ಲಿ ಇರುವಂತಹ ವ್ಯಕ್ತಿ ಇರುವಂಥ ಇರುತ್ತೆ. ಅಂದರೆ ಏನು ಎಲ್ಲರೂ ಮಹಾರಾಜರ ಹಾಗೆ ಹೀಗೆ ಅಂತ ಎಲ್ಲ ಕೇಳೋಕ್ಕೆ ಹೋಗಬೇಡಿ, ಆ ಥರ ಅಂತ ಅಲ್ಲ. ಒಟ್ಟಲ್ಲಿ ಈಗ ಒಬ್ಬ ವ್ಯಕ್ತಿ ಬೇರೆಯವ್ರ ಮೇಲೆ ಡಿಪೆಂಡ್ ಆಗ್ದೇ ಅವರು ಇರುವಂತಹ ಪೊಸಿಷನಲ್ಲಿ ಚೆನ್ನಾಗಿರುವಂಥವ್ರು. ಓಕೆ, ಅವ್ರಿಗೆ ಫೈನಾನ್ಷಿಯಲಿ ಯಾವುದೇ ರೀತಿಯಿಂದ ತೊಂದರೆ ಇಲ್ಲದೇ ಒಂದು ಸ್ಟೇಬಲ್ ಆಗಿರುವಂತಹ ಲೈಫನ್ನು ನಡೆಸುವಂತಹ ವ್ಯಕ್ತಿಯಾಗಿರ್ತಾರೆ. ಅದನ್ನು ಇದು ರೆಪ್ರೆಸೆಂಟ್ ಮಾಡ್ತಾಯಿದೆ. ಆ್ಯಂಡ್ ಆ ಥರ ಪರ್ಸನ್ ನಿಮ್ಮ ಲೈಫಲ್ಲಿ ಬಂದಿರುವಂತಹ ಚಾನ್ಸಸ್ ಇದೆ. ವಯಸ್ಸು ವರ್ಷ ನೀವಾದರೂ ಆಗಿರ್ಬೋದು, ಅವರಾದರೂ ಆಗಿರ್ಬೋದು. ಇದು ಫಾಸ್ಟಲ್ಲಿರುವಂಥ ಒಂದು ಏನು ಹೇಳ್ತೀವಿ ಫೀಲಿಂಗ್ಸ್, ಫಾಸ್ಟಲ್ಲಿ ಬರುವಂತಹ ಎನರ್ಜಿ. ಆ್ಯಂಡ್ ಈ ಒಂದು ಕನೆಕ್ಷನಲ್ಲೂ ಅಷ್ಟೇ, ಏನು ಒಂದು ಫೈನಾನ್ಷಿಯಲಿ ಮ್ಯಾಟರ್ಸ್ ಅಂತ ಬಂದಾಗ ಅವರೇ ಫಿಟ್ ಆಗಿರೋದ್ರಿಂದ ಅವರೇ ಎಲ್ಲವನ್ನು ನೋಡ್ಕೊಳ್ಳುವಂತಹ ವ್ಯಕ್ತಿಯಾಗಿರ್ತಾರೆ. ಎಮೋಷ್ನಲಿ ತುಂಬ ಅವೈಲೇಬಲ್ ಇರುವಂತಹ ಒಂದು ಫ್ಯಾಮಿಲಿ ಮೆನ್ ಥರ ವರ್ಕ್ ಮಾಡುವಂಥವ್ರಾಗಿರ್ತಾರೆ. ಅವರು ಈ ಪೊಸಿಷನ್ಗೆ ಬಂದಿರೋದು ಕೂಡ ತುಂಬ ಕಷ್ಟಪಟ್ಟೇ ಬಂದಿರ್ತಾರೆ. ಆ ಒಂದು ನೇಚರ್ ಅವ್ರದ್ದಾಗಿರುತ್ತೆ. ಅಂದರೆ ಫ್ಯಾಮಿಲಿ ಪರ್ಸನ್ ಅವರು ಯಾವ ಥರ ಅಂದರೆ ಈ ಆರ್ಥೋಡಾಕ್ಸ್ ಫ್ಯಾಮಿಲಿ ಬರುತ್ತಲ್ಲ, ಏನು ಜಾಯಿಂಟ್ ಫ್ಯಾಮಿಲಿ ಆ ಥರ ಎಲ್ಲ ಬರುತ್ತಲ್ಲ, ಆ ಥರ ಒಂದು ಇಷ್ಟಪಡುವಂತಹ ವ್ಯಕ್ತಿ ಆಗಿರ್ತಾರೆ.
ಅವರು. ಆ್ಯಂಡ್ ಆ ಕನೆಕ್ಷನ್ ಕೂಡ ಅಷ್ಟೇ, ಈ ಕನೆಕ್ಷನ್ನು ತುಂಬ ಚೆನ್ನಾಗಿತ್ತು. ಇನ್ನು ಹಿಂದೆ ಫಾಸ್ಟಲ್ಲಿ ಯಾವ ಥರ ಇತ್ತು ನಮ್ಮ ಕನೆಕ್ಷನ್ ಅಂತ ನೀವೇನಾದರೂ ಕೇಳೋದಾದರೆ, ಫಾಸ್ಟಲ್ಲಿ ತುಂಬ ಚೆನ್ನಾಗಿದೆ ಕನೆಕ್ಷನ್ನು, ಸ್ಟೇಬಲ್ ಆಗಿದೆ, ಹರ್ತಿ ಎನರ್ಜಿ ಇದೆ, ಯಾವುದೇ ರೀತಿಯಿಂದ ತೊಂದರೆ ಇಲ್ಲ, ತುಂಬ ಖುಷಿ ಖುಷಿಯಾಗಿ ಹ್ಯಾಪಿಯಾಗಿರುವಂಥ ಸ್ಟೇಬಲ್ ಆಗಿರುವಂಥ ಕನೆಕ್ಷನ್ ಆಗಿತ್ತು. ಆ್ಯಂಡ್ ಅಟ್ ಪ್ರೆಸೆಂಟ್ ಈಗ ಹೇಗಿದೆ ಅಂದರೆ magician power, influence, will power, ಆ ಥರ ಒಂದು, ಅಂದರೆ ನೀವು ಯಾವ ಥರ ಇದೆ ಈ ಕನೆಕ್ಷನ್ ಅಂದರೆ ಏನು ಬೇಕಾದರೂ ಮ್ಯಾನಿಫೆಸ್ಟ್ ಮಾಡುವಂತಹ ಒಂದು ತುಂಬ ರಿಚ್ ಆಗಿರುವಂತಹ ಕನೆಕ್ಷನ್ ಇದಾಗಿದೆ, ಚೆನ್ನಾಗಿರುವಂಥದ್ದು, ಯಾವುದೇ ರೀತಿಯಿಂದ ಏನಕ್ಕೂ ಪ್ರಾಬ್ಲಮ್ ಇಲ್ಲ. ಆ ಥರ ಭಾವನೆಗಳಿಗಿರ್ಬೋದು, ಮನಿ ವೈಸ್ ಇರ್ಬೋದು, ಆ್ಯಂಡ್ ಸ್ಟೆಬಿಲಿಟಿ ವೈಸ್ ಇರ್ಬೋದು, ಆ್ಯಂಡ್ ಕಮಿಟ್ಮೆಂಟ್ ಇರ್ಬೋದು, ಎಲ್ಲದಕ್ಕೂ ನೀವು ಏನನ್ನು ಬಯಸ್ತೀರೋ ಅದನ್ನೆಲ್ಲ ಕೊಡುವಂತಹ ಒಂದು ಕನೆಕ್ಷನ್ ಇದಾಗಿರುತ್ತೆ. ಈ ಕನೆಕ್ಷನಲ್ಲಿ ನೀವು ಬಯಸಿದ ಸ್ಟೆಬಿಲಿಟಿ ಸಿಗುತ್ತೆ, ನೀವು ಬಯಸಿದಾಗೆ ನೀವೇನನ್ನು ಬೇಕಾದರೂ ಮ್ಯಾನಿಫೆಸ್ಟ್ ಮಾಡುವಂತಹ ಒಂದು ಇದರಲ್ಲಿ ಇದ್ದೀರಾ ನೀವು. ಆ ಸ್ಟ್ರಾಂಗ್ ಇದೆ, ಕ್ವಿಕ್ಕಾಗಿ ನಡೆಯುವಂಥದ್ದಿದೆ, ನಿಮಗೆ ಎಲ್ಲ ರೀತಿಯ ರಿಸೋರ್ಸಸ್ ಇದೆ ಈ ಕನೆಕ್ಷನಲ್ಲಿ. ಯಾವುದೇ ಒಂದು ಕಡಿಮೆ ಅನ್ನುವಂಥದ್ದೇನೂ ಇರಲ್ಲ. ಎಬಿಲಿಟಿನೂ ಇದೆ, ಸ್ಕಿಲ್ಲು ಇದೆ, ಲಾಜಿಕ್ಕಾಗಿ ಥಿಂಕ್ ಮಾಡುವಂಥದ್ದು, ಇಂಟರ್ ಏನು ಟ್ಯಾಲೆಂಟೆಡು, ಇಂಟೆಲೆ ಇಂಟೆಲೆಕ್ಟ್ ಸಾರಿ ಕಾನ್ಸಂಟ್ರೇಷನ್ ಇರ್ಬೋದು, ಸೈಕಿಕ್ ಪವರ್ಸ್ ನಿಮಗಿದೆ, ಆ ಥರ ಕನೆಕ್ಷನ್ ಇದು. ಆ್ಯಂಡ್ ಸೈಕೊಲಾಜಿಕಲಿ ನೀವು ತುಂಬಾ ಡಿಪೆಂಡೆಂಟ್ ಆಗಿರ್ತೀರ, ಒಬ್ರಿಗೊಬ್ರು ಬಿಟ್ಕೊಡಲ್ಲ, ಇಬ್ಬರೂ ತುಂಬ ಚೆನ್ನಾಗಿರ್ತೀರ. ಆ ಥರ ಪ್ರೆಸೆಂಟಲ್ಲಿ ಇದು ರನ್ನಿಂಗಲ್ಲಿದೆ. ಒಬ್ರಿಗೋಸ್ಕರ ಒಬ್ರು ಇರ್ತೀವಿ ಅಂತಾರಲ್ಲ, ಆ ನೇಚರಲ್ಲಿ ಇರುವಂಥವ್ರು ಈ ಕನೆಕ್ಷನಲ್ಲಿ ಇದ್ದಾರೆ. ಆ್ಯಂಡ್ ಈ ಕನೆಕ್ಷನನ್ನು ಫ್ಯೂಚರ್ ಯಾವ ಥರ ಇರುತ್ತೆ ಅಂದರೆ, ಒಂದು ಕೋಲ್ಡ್ ನೇಚರ್ ಬರ್ಬೋದು ಮುಂದೆ, ಎಲ್ಲೋ ಒಂದು ಕಡೆ ಮಿಸ್ಗೈಡೆಡ್ ಆಗ್ತೀರಾ ನೀವು. ಅಂದರೆ ಯಾರಾದರೂ ನಿಮ್ಮ ಜೊತೆ ಸುತ್ತಮುತ್ತ ಇರೋರು ನಿಮ್ಮ ಕನೆಕ್ಷನಲ್ಲಿ ಏನಾದರೂ ಒಂದು ಅಡ್ಡಿಯನ್ನು ತಂದು ಒಡ್ಡುವಂತಹ ಚಾನ್ಸಸ್ ಇದೆ. ಆಗ ಈ ಕನೆಕ್ಷನ್ ಎಲ್ಲೋ ಒಂದು ಕಡೆ ಏನೂ ಬೇಡಪ್ಪ ಅಂತ ಅಂದ್ಕೊಂಡು ಮುಂದೆ ಹೋಗುವಂತಹ ಚಾನ್ಸಸ್ ಕೂಡ ಇದೆ. ಈ ಇಬ್ರಿಗೂ ಎಲ್ಲೋ ಒಂದು ಕಡೆ ಯಾರು ವಯಸ್ಸ ವರ್ಷ ಇದು ಯಾರಿಗಾಗುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಬಾಯ್ಗಾಗಿರ್ಬೋದು ಅಥವಾ ಗರ್ಲ್ಗಾಗಿರ್ಬೋದು. ಎಲ್ಲೋ ಒಂದು ಕಡೆ ಅಲೋನಾಗಿ ನನ್ನನ್ನು ನಾನೇ ಕಂಡ್ಕೋಬೇಕು ಅಂತ ಹೊರಡುವಂಥ ಚಾನ್ಸಸ್ ಕೂಡ ಇರುತ್ತೆ. ನಿಮ್ಗೆ ಇಷ್ಟ ಇರುತ್ತೆ, ನಿಮಗೆ ಎಲ್ಲ ರೀತಿಯಿಂದನೂ ಸ್ಟೆಬಿಲಿಟಿ ಇರುತ್ತೆ, ನಿಮ್ಗೆ ಪ್ರೆಸೆಂಟಲ್ಲಿ ಅದು ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇನ್ ಫ್ಯೂಚರಲ್ಲಿ ಯಾವ ಥರ ಅಂದರೆ ನಿಮ್ಮ ಜೊತೇಲಿರೋರೇ ನಿಮ್ಮ ಒಂದು ಇದಕ್ಕೆ ತೊಂದರೆ ಕೊಡುವಂತಹ ಚಾನ್ಸಸ್ ಇರುತ್ತೆ. ಅಂದರೆ ಮುಂದೆ ಒಂಥರ ಇದು ಮಾಡಿಕೊಂಡು ಹೇಳುವಂಥವ್ರು, ಟೀಮ್ ವರ್ಕ್ ಆಗಿರುತ್ತೆ ಅದು. ಮುಂದೆ ಒಂಥರ ಹೇಳ್ತಾರೆ, ಹಿಂದೆ ಒಂಥರ ಹೇಳ್ತಾರೆ ಅಂತಾರಲ್ಲ, ಆ ಥರ. ಸೊ that ನೋಡೋಣ, ಕ್ಲಾರಿಫೈ ಮಾಡೋಣ.
ಆ್ಯಂಡ್ ಅವರು ಫಾಸ್ಟಲ್ಲಿ ಯಾವ ಥರ ಇದ್ದರು ಅಂತ ಅಂದರೆ, ಅಂಡರ್ಸ್ಟ್ಯಾಂಡಿಂಗ್ ಅಂದರೆ ಅವ್ರಿಗೆ ತುಂಬಾ ಸ್ವಾತಂತ್ರ್ಯ ಇದ್ರೂ ಆ ಕನೆಕ್ಷನಲ್ಲಿ ಹಾರಾಟ ಮಾಡೋದಕ್ಕೆ, ಅವರನ್ನು ಅವರು ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋದಕ್ಕೆ, ಅವರನ್ನು ಅವರು ಕಂಡ್ಕೊಳ್ಳೋದಕ್ಕೆ ತುಂಬ ಟೈಮ್ ತೊಗೊಂಡಿರೋವಂಥ ಟೈಮ್ ಇದೆ. ತುಂಬಾ ಅವರನ್ನು ಅವರು ಅರ್ಥ ಮಾಡಿಕೊಂಡು ಆರೋದಕ್ಕೆ ಟ್ರೈ ಮಾಡೋದಕ್ಕೆ, ಅಥವಾ ಈ ಕನೆಕ್ಷನಲ್ಲಿ ನೀನು ನನಗೆ ಬೇಕು ಅಂತ ಹೇಳೋದಕ್ಕಿರ್ಬೋದು, ಅಥವಾ ಅವರ ಲವ್ವನ್ನು ನಿಮ್ಮ ಹತ್ರ ಎಕ್ಸ್ಪ್ರೆಸ್ ಮಾಡೋದಕ್ಕಿರ್ಬೋದು, ತುಂಬ ಟೈಮ್ ತೊಗೊಂಡಿದ್ದಾರೆ ಅವರು. ಸಡನ್ನಾಗಂತೂ ಹೇಳಿಲ್ಲ. ಅವರನ್ನು ಅವರು ಕಂಡುಕೊಂಡು ಅವ್ರಿಗೆ ಆ ಶಕ್ತಿ ಇದೆಯಾ, ನಾನು ಈ ಕನೆಕ್ಷನಲ್ಲಿ ಮುಂದೆ ಹೋಗ್ಬಹುದಾ ಅಂತೆಲ್ಲ ಯೋಚನೆ ಮಾಡಿ ತುಂಬ ನಿಧಾನವಾಗಿ ಯೋಚನೆ ಮಾಡಿನೇ ಡಿಸೈಡ್ ಮಾಡಿದ್ದಾರೆ. ಎಲ್ಲರಿಗೂ ಆ ಶಕ್ತಿ ಇದೆ ಅಂದಮೇಲೆ ನನಗೂ ಆ ಶಕ್ತಿ ಇರುತ್ತೆ ಅನ್ನೋದನ್ನು ತಂದ್ಕೊಳ್ಳೋಕ್ಕೆ ಅವರು ತುಂಬ ನಿಧಾನ ಟೈಮ್ ತೊಗೊಂಡಿದ್ದಾರೆ ಅವರು ಫಾಸ್ಟಲ್ಲಿ. ಆ್ಯಂಡ್ ಪ್ರೆಸೆಂಟಲ್ಲಿ ತುಂಬ ಮೆಚೂರ್ಡಾಗಿ ಥಿಂಕ್ ಮಾಡ್ತಾಯಿದ್ದಾರೆ. ಯಾವ ಥರ ಅಂತ ಅಂದರೆ, ಕಂಪ್ಲೀಟ್ಲಿ ಅವ್ರ ಮೈಂಡಲ್ಲಿ ಯಾವುದೇ ವಿಷಯ ಆಗಿರ್ಬೋದು, ಅದು ಬೆಳೆಯೋದಕ್ಕೆ ಅಥವಾ ಅದು ಬಲಿಯೋದಕ್ಕೆ ತುಂಬ ಟೈಮ್ ತೊಗೊಳುತ್ತೆ. ಸೊ ಅವರು ತುಂಬಾ ಮೆಚೂರ್ಡ್ ಪರ್ಸನ್ ಆಗಿದ್ದಾರೆ. ಅವರು ಸಡನ್ನಾಗಿ ಬಂದು ಕಮಿಟ್ಮೆಂಟ್ ಇಲ್ಲದಿರೋವಂತಹ ವ್ಯಕ್ತಿ ಅಲ್ಲ, ಕಮಿಟ್ಮೆಂಟ್ ಇರೋವಂತಹ ವ್ಯಕ್ತಿ. ಯಾವುದಾದ್ರೂ ಒಂದು ಕಮಿಟ್ಮೆಂಟ್ಗೆ ಒಳಗಾದರೆ ಅದು ನಂದು ಅಂತ ಆದರೆ ಅದು ಅವ್ರದ್ದೇ ಅನ್ನೋ ರೀತಿಯಲ್ಲಿ ಇರುವಂಥ ಯೋಚಿಸುವಂತಹ ಕನೆಕ್ಷನ್ ಇದು. ಸೊ ಇಲ್ಲಿ ಈಗೋ ಕೂಡ ಇದೆ. ಓಕೆ, ಆ್ಯಂಡ್ ತುಂಬಾ ಪ್ರೋಗ್ರೆಸ್ ಇದ್ರೂ ಸಹಿತ ಈಗೋ ಅನ್ನೋದಿದೆ. ಈಗೋ ಇಲ್ಲಿ ಯಾವತ್ತೂ ಮೇಲ್ಗೈ ಸಾಧಿಸೋಕ್ಕೆ ಹೋಗಬಾರ್ದು. ಎಲ್ಲ ಇದೆ ಅಂದಾಗ ಈಗೋ ಬರೋದು ಕಾಮನ್ ಆಗಿರುವಂಥದ್ದು. ಎಲ್ಲ ಇದೆ ಅಂತಂದಾಗ ತಕ್ಷಣಕ್ಕೆ ಈಗೋ ಬಂದುಬಿಡುತ್ತೆ. ಸೊ ಅದನ್ನು ಬರದೇ ಇರೋ ಥರ ನೋಡ್ಕೋಬೇಕಾಗುತ್ತೆ. ಪ್ರೆಸೆಂಟಲ್ಲಿ ಅದು ಇದೆ, ಮೆಚೂರ್ಡಾಗಿ ಥಿಂಕ್ ಮಾಡುವಂಥದ್ದಿದೆ, ಎಲ್ಲೋ ಒಂದು ಕಡೆ ಈಗೋ ಇದೆ, ತುಂಬ ಫ್ರೂಟ್ಫುಲ್ ಆಗಿರುವಂತಹ ಕನೆಕ್ಷನ್ ಆಗಿದೆ, ತುಂಬ ಫ್ಲವರಿಂಗ್ ಅಂತ ಹೇಳ್ತೀವಿ, ಅಂದರೆ ಕಲರ್ಫುಲ್ ಆಗಿರೋವಂಥದ್ದು, ಏನಕ್ಕೂ ಕಮ್ಮಿ ಇಲ್ಲ ಅನ್ನೋ ರೀತಿಯಲ್ಲಿ ಈ ಕನೆಕ್ಷನ್ ಸದ್ಯ ನಡೀತಾ ಇದೆ. ಆ್ಯಂಡ್ ಮುಂದೆ ಇದು ಏನಕ್ಕೋಸ್ಕರ ಆ ಥರ ಏನೂ ಬೇಡ ಅನ್ನೋ ಲೆವೆಲ್ಗೆ ಹೋಗುತ್ತೆ ಅಂತ ಅಂದರೆ ಲೇಸಿನೆಸ್ಸಿಂದ ಹೋಗುತ್ತೆ. ಆ್ಯಂಡ್ ಎಲ್ಲೋ ಒಂದು ಕಡೆ ಈ ಸಂಬಂಧದಲ್ಲಿ ಮುಂದೆ ಲೇಸಿನೆಸ್ ಬರೋವಂಥ ಚಾನ್ಸಸ್ ಇದೆ. ತುಂಬಾ ಲೇಸಿಯಾಗಿ ಅಕ್ಕಪಕ್ಕದಲ್ಲಿ ಏನು ನಡೀತಾ ಇದೆ ಅಂತ ಯೋಚನೆನೇ ಮಾಡ್ದೇ ಕೂತ್ಕೊಂಡಾಗ ಈ ಕನೆಕ್ಷನ್ ಅಲ್ಲಿಗೆ ಹೋಗೋವಂಥ ಚಾನ್ಸಸ್ ಇದೆ, ಹರ್ಮಿಟ್ಗೆ ಹೋಗುವಂಥದ್ದು.
ಈ ಕನೆಕ್ಷನ್ಗೆ ಬೇಕಾಗಿರುವಂಥ ಎಫರ್ಟ್ನ ಹಾಕದೇ ಇರೋದ್ರಿಂದ, ಅದಕ್ಕೆ ಬೇಕಾಗಿರುವಂಥ ಗಮನನ ಕೊಡದೇ ಇರೋದ್ರಿಂದ, ಭಾವನೆಗಳಿಗೆ ಸ್ಪಂದಿಸದೇ ಇರೋದ್ರಿಂದ, ಈ ಇಲ್ಲಿ ಇನ್ನೊಂದು ಏನಾಗುತ್ತೆ ಅಂದರೆ ಒಂದು ಸ್ವಲ್ಪ ರಿಸರ್ವ್ ಕ್ಯಾರೆಕ್ಟರ್ ಅಂತ ಹೇಳ್ತೀವಿ. ಅಂದರೆ ಭಾವನೆಗಳನ್ನು ಎಕ್ಸ್ಪ್ಲೇನ್ ಮಾಡದಿರುವಂತಹ ಕ್ಯಾರೆಕ್ಟರ್ ಅದಿರೋದ್ರಿಂದ ಏನಾದರೂ ಹೇಳ್ಕೋಬೇಕು ಅಂದ್ರೂ ಅದರಲ್ಲಿ ಲೇಸಿನೆಸ್ ತೀರ್ಸ್ ತೋರಿಸ್ಕೊಳ್ಳೋದ್ರಿಂದ, ಏನೇ ಹೇಳಬೇಕು ಅಂದರೂ ಅದರಲ್ಲೂ ಲೇಸಿನೆಸ್ ಹಾಗೆ ಒಂದು ನೇಚರ್ ಬರೋದ್ರಿಂದ, ಅಕ್ಕಪಕ್ಕದಲ್ಲಿ ಏನಾಗ್ತಿದೆ ಅಂತ ಗೊತ್ತಾಗೋ ಲೆವೆಲ್ ಇದ್ರೂ ಅದನ್ನು ತಿರುಗಿ ನೋಡ್ದೇ ನಿನ್ನ ಪಾಡಿಗೆ ನೀನು ಇರೋದ್ರಿಂದ, ಸೊ that ಎಲ್ಲ ಒಂದು ಕಡೆ ಇನ್ನೊಬ್ಬ ಒಂದು ಪಾರ್ಟ್ನರ್ ಏನಿದ್ದಾರೆ ಅವ್ರಿಗೆಲ್ಲ ಒಂದು ಕಡೆ ತುಂಬಾ ಹರ್ಟ್ ಆಗುವಂಥ ಚಾನ್ಸಸ್ ಇದ್ದು, ಅವರು ನನಗೇನು ಬೇಡಪ್ಪ ಸಾಕಾಗಿದೆ ಅನ್ನೋ ಲೆವೆಲ್ಗೆ ಹೋಗುವಂತಹ ಚಾನ್ಸಸ್ ಇಲ್ಲಿ ಕಾಣಿಸ್ತಾ ಇದೆ. ಸೊ ಆರ್ಮಿಟ್ ಕಾರ್ಡ್ ಇಲ್ಲಿ ಬಂದಿದೆ, ಬಂದಿರೋದ್ರಿಂದ ಆ ಥರ ಚಾನ್ಸಸ್ ಇದೆ. ಸೊ ಇದಕ್ಕೆ ಏಂಜಲ್ಸ್ ಯಾವ ಥರ ಉತ್ತರ ಕೊಡ್ತಾನೆ, ಏನು ಗೈಡ್ ಮಾಡ್ತಾರೆ ಅಂತ ನೋಡೋಣ. ಈ ರೀಡಿಂಗ್ಗೆ past, present and future of this connection, ಇದಕ್ಕೆ ಏಂಜಲ್ಸ್ ಯಾವ ಥರ ಗೈಡ್ ಮಾಡ್ತಾರೆ? Angels guidance for this, okay, past, present and future of this connection. ಯಾರೆಲ್ಲ ಬಂದು ನನ್ನ ವಿಡಿಯೋನ ಲೈಕ್ ಮಾಡಿ, ಈ ವಿಡಿಯೋನ ಯಾರು ಲೈಕ್ ಮಾಡಿ ನೋಡ್ತಿರಲ್ಲ ಅವ್ರಿಗೆ ಮಾತ್ರ ಇದು ರೆಸೊನೇಟ್ ಆಗುತ್ತೆ. ಸೊ that ನೀವು ರೆಸೊನೇಟ್ ಆಗಬೇಕು ಅಂದರೆ ಲೈಕ್ ಮಾಡಿ ನೋಡಿ, ಎನರ್ಜಿ ಎಕ್ಸ್ಚೇಂಜ್ ಆಗಬೇಕು ಅಂದರೆ ಲೈಕ್ ಮಾಡಿ ನೋಡಿ. Thank you, thank you, thank you angels. Angels messages, guidance. Remain positive, reconsider, peaceful resolution, communicate clearly. ನೋಡಿ ಫ್ರೆಂಡ್ಸ್, ಎಷ್ಟು ಕರೆಕ್ಟಾಗಿ ಬರ್ತಾ ಇದೆ ಅಂತ ಅಂದರೆ ನೋಡಿ, ರಿಮೈನ್ ಪಾಸಿಟಿವ್, ಮತ್ತು ಪಾಸಿಟಿವ್ ಆಗಿ ಇರಿ, ಮತ್ತು ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ಪಾಸಿಟಿವ್ ಆಗಿ ಯೋಚಿಸಿ ಅಂತ ಹೇಳ್ತಾ ಇದ್ದಾರೆ. ಸೊ that reconsider ಮಾಡಿ, ನೀವು ನೀವು ಏನು ಈಗ ಯೋಚನೆ ಮಾಡ್ತಾ ಇದ್ದೀರಲ್ಲ ಅದನ್ನು ರೀಕನ್ಸಿಡರ್ ಮಾಡಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಯಾವುದಾದ್ರೂ ಡಿಸೈಡ್ ಮಾಡಿಬಿಟ್ಟಿದ್ದೀರಾ ನೀವು ಅಂತ ಅಂದರೆ ಅದನ್ನು ನಾನು ಮಾಡಿದ್ದೆಷ್ಟು ಸರಿ, ಮಾಡಲಾ ಬೇಡವಾ ಅಂತ ರೀಕನ್ಸಿಡರ್ ಮಾಡಿ ಯೋಚನೆ ಮಾಡಿ. ಅಥವಾ ಏನಾದರೂ ತಪ್ಪು ನಡೀತಿದ್ರೆ ಅದನ್ನು ತಿದ್ಕೊಳ್ಳೋದಕ್ಕೆ ಒಂದು ಆಪ್ಷನ್ ಅಂತ ರೀಕನ್ಸಿಡರ್ ಮಾಡ್ತೀವಲ್ಲ, ಆ ಥರ ರೀಕನ್ಸಿಡರ್ ಮಾಡಿ. ಮತ್ತು ಪೀಸ್ಫುಲ್ಲಾಗಿರುವಂಥ ರೆಸೊಲ್ಯೂಷನ್ ಆಗತ್ತೆ ಅಂತ ಹೇಳಿ ಏಂಜಲ್ಸ್ ಹೇಳ್ತಾ ಇದ್ದಾರೆ. ಪೀಸ್ಫುಲ್ಲಾಗಿರುವಂಥ ರೆಸೊಲ್ಯೂಷನ್ ಆಗತ್ತೆ, ಅದನ್ನು ಏಂಜಲ್ಸ್ ಹೇಳ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ಸಿ ಲೇಸಿನೆಸ್ ಅನ್ನೋದನ್ನು ಬಿಟ್ಟಾಕಿದಾಗ ಈ ಕನೆಕ್ಷನ್ ಚೆನ್ನಾಗಿದೆ ಅಂತ ಹೇಳಿ ಯೂನಿವರ್ಸ್ ಹೇಳ್ತಾ ಇದ್ದಾರೆ. ಸೊ ಇದು ಒಂದು ಸಿಚುಯೇಷನ್. ಇಲ್ಲಿ ಮೆಚ್ಯೂರ್ಡಾಗಿ ಯೋಚನೆ ಮಾಡುವಂತಹ ಶಕ್ತಿ ಬೇಕು. ಇವರು ತುಂಬಾ ರಿಸರ್ವ್ ಆಗಿರುವಂತಹ ಪರ್ಸನ್. ಇವರು ಎಕ್ಸ್ಪ್ರೆಸ್ ಮಾಡಲ್ಲ, ಮೆಚ್ಯೂರ್ಡಾಗಿ ಥಿಂಕ್ ಮಾಡ್ತಾರೆ, ಎಕ್ಸ್ಪ್ರೆಸ್ ಮಾಡಲ್ಲ. ಎಕ್ಸ್ಪ್ರೆಸ್ ಮಾಡಬೇಕು. ಅದನ್ನು ಇಲ್ಲಿ ಈ ಫೈಲ್ ಕೇಳ್ತಾ ಇದೆ, ಇಲ್ಲಿರುವಂಥ ಕನೆಕ್ಷನ್ ಕೇಳ್ತಾ ಇದೆ. So that the outsider, past lives, patience ಅಂದರೆ ಆ್ಯಕ್ಚುಲಿ ಮೊಮೆಂಟ್ ಟು ಮೊಮೆಂಟ್ ಹೆಜ್ಜೆ ಮೇಲೊಂದು ಹೆಜ್ಜೆನ ಇಡಬೇಕಾದ್ರೆ ತುಂಬಾ ಯೋಚನೆ ಮಾಡಿ ಹೆಜ್ಜೆ ಇಡಬೇಕು. ಈ ಸಂಬಂಧ ಹೇಗಿದೆ ಅಂತ ನೋಡೋದಾದರೆ ನೀವು ಯಾವಾಗಲೂ ಅಷ್ಟೇ ನೀವು ಔಟ್ಸೈಡರ್ ಆಗಿ ನೋಡ್ತಾ ಇದ್ದೀರಾ ಪ್ರತಿಯೊಂದನ್ನು. ನಿಮ್ಮನ್ನು ನೀವೇ ಅದರಲ್ಲಿದ್ದೀರಾ ಅಂತ ಊಹಿಸ್ಕೊಂಡು ನೀವು ಏನನ್ನು ನೋಡಬೇಕೋ ಅದನ್ನು ನೋಡಬೇಕು. ಔಟ್ಸೈಡರ್ ಆಗಿ ನೋಡ್ತಾ ಇದ್ದೀರಾ, ಔಟ್ಸೈಡರ್ ಆಗಿ ಥಿಂಕ್ ಮಾಡ್ತಾ ಇದ್ದೀರಾ, ನನಗೂ ಇದಕ್ಕೂ ಸಂಬಂಧನೇ ಇಲ್ಲ ಅನ್ನೋ ರೀತಿ ಯೋಚನೆ ಮಾಡ್ತಾ ಇದ್ದೀರಾ. ಆ ಥರ ಮಾಡಬೇಡಿ, ಓಕೆ? ನಿಮ್ಮನ್ನು ನೀವು ಇನ್ಸೈಡರ್ ಆಗಿ ನೋಡಿ, ಔಟ್ಸೈಡರ್ ಆಗಿ ನೋಡ್ತಾ ಇದ್ದೀರಾ. ನಿಮಗೆ ಇದರಿಂದ ಹೊರಗಡೆ ಹೋಗ್ಲಾ ಬೇಡವಾ ಅಂತಲೂ ಯೋಚನೆ ಮಾಡ್ತಾ ಇದ್ದೀರಾ. ಹೊರಗಡೆ ಹೋಗೋದಕ್ಕೆ ನಿಮಗೆ ಗೇಟ್ ಓಪನ್ ಇದೆ, ಫ್ರೀಯಾಗಿದೆ, ಯಾವುದೇ ಲಾಕ್ ಹಾಕಿ ಇಲ್ಲ. ಆದರೂ ನೀವೇನು ಅನ್ಕೋತಾ ಇದ್ದೀರಾ ಅಂದರೆ, ನಾನು ಇದ್ರೊಳಗಡೆ ಬಂಧನದೊಳಗಡೆ ಸಿಕ್ಕಾಕೊಬಿಟ್ಟಿದ್ದೀನಿ, ನಾನು ಬಂಧನದಲ್ಲಿದ್ದೀನಪ್ಪ ಅಂತ ಯೋಚನೆ ಮಾಡುವಂಥ ಸಿಚುವೇಶನ್ ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಹೋಪ್ ಈ ವಿಡಿಯೋ ನಿಮಗೆ ಲೈಕ್ ಆಗಿದ್ದರೆ, ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಸಿಗೋಣ ಮತ್ತೆ ಇನ್ನೊಂದು ರೀಡಿಂಗಲ್ಲಿ. Thank you.